ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯೇಷು ಸರ್ವದ. ಸರ್ವಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಂಬಕೆ ದೇವಿ ನಾರಾಯಣೇ ನಮೋಸ್ತುತೆ. ನನ್ನ ಹೆಸರು KN Rajkumar Shastri ಅಂತ. ಇವತ್ತಿನ ದಿವಸ ಬಹಳ ಬಹಳ ಪ್ರಮುಖವಾದಂಥ ದಿನ. ಚಾನಲ್ ಹೆಸರು ಬಹಳ ಬಹಳ ವಿಶೇಷವಾಗಿದೆ ಇದು. ಯಾಕಂದರೆ ದೇಶಕ್ಕಾಗಿ ಹೋರಾಡಿದಂಥ ಒಂದು ಹೆಸರಿದೆ ಇದಕ್ಕೆ, ಸಿಂಧೂರ ವಾಹಿನಿ ಅಂತ. ಸಾಕಷ್ಟು ಜನ ಇತ್ತೀಚಿನ ದಿನಗಳಲ್ಲಿ ಸಿಂಧೂರ ಅನ್ನೋದೇ ಒಂದು ದೊಡ್ಡ ವರ್ಡನ್ನು ಎಲ್ಲ ಕಡೆಯೂ ಅದನ್ನು ಹಾರಾಡ್ತಿರ್ತಾರೆ. ಅದನ್ನು ಎಲ್ಲರ ಬಾಯಲ್ಲೂ ಮಾತಾಡಿದ ಸಮೇತವಾಗಿ, ಯಾರು ನೋಡಿದ ಸಮೇತವಾಗಿ ಸಿಂಧೂರ ಅನ್ನೋ ವಿಚಾರಣೆ ಬರ್ತಾ ಇರ್ತದೆ ಇದಕ್ಕೆ. ಸಿಂಧೂರ ಅನ್ನೋದನ್ನು ಮುಖ್ಯವಾಗಿ ಏನು ಹೇಳ್ತಾರೆ ಅಂತಂದರೆ ತಿಲಕ ಅಂತ ಹೇಳ್ತಾರೆ. ತಿಲಕ ಅಂತಂದರೆ ರಕ್ತವರ್ಣದಿಂದ ಕೂಡಿದಂಥದ್ದು ಇದು. ಇದು ದೇವಿಯ ಮಹಾತ್ಮೆಯಲ್ಲಿ ಬರ್ತೀವಿ ಅಲ್ಲ, ಆ ಒಂದು ದೇವಿಯ ಶಕ್ತಿಯೇ ಈ ಸಿಂಧೂರ ತಿಲಕ ಅಂತ ಹೇಳಕ್ಕೆ ನಾನು ಬಯಸ್ತೇನೆ. ಯಾಕಂದರೆ ಯಾವುದೇ ಒಂದು ಕೆಲಸವನ್ನು ನಾವು ಪ್ರಾರಂಭ ಮಾಡಬೇಕಾದ ಸಮೇತವಾಗಿ, ಯಾವುದೇ ಒಬ್ಬ ವ್ಯಕ್ತಿ ಏನೇ ಕೆಲಸಗಳು ಮಾಡಬೇಕಾದ ಸಮೇತವಾಗಿ ಆ ಹೆಸರಿರುತ್ತಲ್ವ, ಹೆಸರದ ಮೇಲೇ ಡಿಪೆಂಡ್ ಆಗಿರುತ್ತೆ ಅವ್ರು ಮಾಡೋಂಥ ಕೆಲಸ ಏನು, ಅದರ ಸಾಧನೆ ಏನು ಅಂತ. ಹಾಗಾಗಿ ಈ ಸಿಂಧೂರ ಅನ್ನೋ ನೇಮ್ ಇಟ್ಟಿದ್ದಾರಲ್ಲ, ಈ ಸಂಘ ಪರಿವಾರಕ್ಕೆ ಮತ್ತು ಅದಕ್ಕೆ ಸಂಬಂಧಪಟ್ಟಂತರ ಎಲ್ಲರಿಗೂ ಸಮೇತವಾಗಿ ಆ ಭಗವಂತ ಆಯಸ್ಸು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿಗಳನ್ನು ಕೊಟ್ಟು ಕಾಪಾಡೋದು ಅಲ್ಲದೇ ಸಮಾಜಕ್ಕಾಗಿ ಬೇಕಾದಂಥ ಒಳ್ಳೆಯ ಮಾರ್ಗದರ್ಶನ ನೀಡತಕ್ಕಂಥ ವಿಷಯಗಳನ್ನು ತಿಳಿಸ್ಬೇಕು ಅಂತ ನಾನು ಅವರಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ಕೋರಿಕೊಳ್ತೇನೆ. ಯಾಕಂದರೆ ಇವತ್ತಿನ ದಿವಸ ನೋಡಿ, ಪ್ರಾರಂಭ ಮಾಡಿದ ದಿನ ಇವತ್ತು ಸಿಂಧೂರ ಒಂದು ಚಾನಲ್ಲು ಪ್ರಾರಂಭ ಮಾಡ್ತಿದ್ದಾರೆ ಇವತ್ತು ವಾಹಿನಿ. ಬಹಳ ಎಂಥ ವಿಶೇಷವಾದಂಥ ದಿವಸ ಅಂತಂದರೆ, ಜ್ಯೇಷ್ಠ ಮಾಸದಲ್ಲಿ ದ್ವಿತೀಯ ತಿಥಿ ಇವತ್ತು. ಜ್ಯೇಷ್ಠ ಮಾಸ ಪ್ರಾರಂಭ, ವೈಶಾಖ ಮಾಸ ಮುಗೀತು, ನಿನ್ನೆ ವೈಶಾಖ ಮಾಸ ಮುಗೀತು, ಅಮಾವಾಸ್ಯೆ ತಿಥಿ ಮುಗೀತು. ಅಮಾವಾಸ್ಯೆ ಮುಗಿದ ನಂತರ ಪಾಡ್ಯಮಿ ಬಂದ ನಂತರ ಇವತ್ತಿನ ದಿವಸ ದ್ವಿತೀಯ ತಿಥಿ ಅಂತ ನಾವು ಹೇಳ್ತೀವಿ ಇದನ್ನು. ಈ ದ್ವಿತೀಯ ತಿಥಿಯಲ್ಲಿ ವಿಶೇಷವಾಗಿ ಗಮನಿಸಬೇಕಾದ ಮಹಾನಕ್ಷತ್ರ ಮೃಗಶಿರ ನಕ್ಷತ್ರ ಅಂತ ನಾವು ಭಾವಿಸ್ತೀವಿ ಇದನ್ನು ಇವತ್ತಿನ ದಿವಸ. ಆ ಒಂದು ಮಹಾನಕ್ಷತ್ರದಲ್ಲಿ ಇವತ್ತಿನ ದಿವಸ ಈ ಸಿಂಧೂರ ವಾಹಿನಿ ಅಂತ ಒಂದು ವಾಹಿನಿಯನ್ನು ಇವತ್ತು ಸಮಾಜಕ್ಕೆ ಪ್ರಚಾರವನ್ನು ಮಾಡೋಂಥ ಕೆಲಸವನ್ನು ಇವತ್ತು ಮಾಡಿದ್ದಾರೆ. ಹಾಗಾಗಿ ಈ ಒಂದು ವಾಹಿನಿ ನೂರಾರು ವರ್ಷಗಳ ಕಾಲ ದೊಡ್ಡ ಮಟ್ಟದಲ್ಲಿ ಬೆಳೆದು ಗುಟ್ಟದಷ್ಟು ಬೆಳೀಲಿ ಅನ್ನೋದು ನಮ್ಮ ಭಾವನೆಯನ್ನು ಸಮೇತವಾಗಿ ಮತ್ತು ಸಮಾಜಕ್ಕೆ ಬೇಕಾದಂಥ ಹಿತಕರ ವಿಚಾರಗಳನ್ನು ನೀಡಲಿ ಅಂತ ಭಾವಿಸುತ್ತಾ, ಒಂದು ಹೊಸ ವಿಷಯವನ್ನು ನಮಗೆ ಕೊಟ್ಟಿದ್ದಾರೆ. ಇದನ್ನು ಏನು ಅಂತಂದರೆ ಜ್ಯೋತಿಷ್ಯದ ಬಗ್ಗೆ ವಾರ ಭವಿಷ್ಯ ಹೇಳುವಂಥದ್ದು ಮತ್ತು ದಿನನಿತ್ಯದ ಭವಿಷ್ಯ ಹೇಳುವಂಥ ಒಂದು ವಿಚಾರಗಳನ್ನು ನಮಗೆ ಕೊಟ್ಟಿದ್ದಾರೆ. ಅದನ್ನು ನಾನು ಆತ್ಮಾಭಿಪೂರ್ವಕವಾಗಿ ಒಪ್ಕೊಂಡು ಸಮಾಜಕ್ಕೆ ಬೇಕಾದಂಥ ಸತ್ಯಾಂಶಗಳನ್ನು ತಿಳಿಸೋ ಒಂದು ಪ್ರಯತ್ನವನ್ನು ಸಮೇತವಾಗಿ ನಾನು ಮಾಡೋದಕ್ಕೆ ಇಚ್ಛೆ ಪಡ್ತೇನೆ ಸ್ನೇಹಿತರೆ. ಮೊಟ್ಟ ಮೊದಲಾಗಿ ಇವತ್ತಿನ ದಿನ ಬಹಳ ವಿಶೇಷವಾದಂಥ ದಿನ, ಇವತ್ತಿಂದಲೇ ಪ್ರಾರಂಭ ಮಾಡೋಣ. ಇವತ್ತಿನ ದಿವಸ ಬುಧವಾರ ದಿವಸ, 28ನೇ ತಾರೀಕು ಬುಧವಾರ 2025ನೇ ಇಸ್ವಿ ದಿವಸ. ಇವತ್ತು ವಿಶೇಷವಾಗಿ ಪ್ರಾರಂಭ ಮಾಡಬೇಕಾದ್ರೆ ಮೊಟ್ಟ ಮೊದಲಾಗಿ ಮೇಷರಾಶಿ ಅಂತ ಹೇಳ್ತೀವಿ. ಮೇಷರಾಶಿಯಲ್ಲಿ ಇವತ್ತಿನ ದಿವಸ ಸಾಕಷ್ಟು ಆಪತ್ತುಗಳನ್ನು ನಾವು ಕಾಣಬಹುದು, ಸಾಕಷ್ಟು ಸಮಸ್ಯೆಗಳನ್ನು ಕಾಣಬಹುದು. ಇಲ್ಲಿ ಯಾವ ಥರ ಆಪತ್ತುಗಳು ಅಂತಂದರೆ ರಸ್ತೆಯಲ್ಲಿ ದಾಟಬೇಕಾದ್ರೆ ಭಾಳ ಮುತುವರ್ಜಿ ವಹಿಸಿ ರಸ್ತೆಗಳನ್ನು ದಾಟಬೇಕಾಗುತ್ತೆ. ಸಂಜೆ ಕಾಲದಲ್ಲಿ 4:30 ನಂತರ ಗಾಡಿಗಳು ಓಡಿಸೋದಿದೆಯಲ್ಲ, ಕಬ್ಬಿಣದಿಂದ ಸಮಸ್ಯೆ ಅಂತ ಹೇಳುತ್ತೆ. ಕಬ್ಬಿಣದಿಂದ ಸಮಸ್ಯೆ ಅಂತಂದರೆ ನೀವು ಬೈಕ್ ಏನೋ ಕಾರೇನೋ ಆಕ್ಸಿಡೆಂಟ್ ಆಗಿ ಆಗುತ್ತೆ ಅಂತಲ್ಲ, ಕಬ್ಬಿಣದಿಂದ ಯಾವುದೇ ರೀತಿಯಾದ ಸಮಸ್ಯೆಗಳನ್ನು ನಾವು ಅನುಭವಿಸ್ಬೋದು. ಹಾಗಾಗಿ ಇವತ್ತಿನ ದಿವಸ ಸಂಜೆ 4:30ರಿಂದ 7:30 ತನಕ ನೀವು ಓಡಾಡೋದ ಸಮಯ ಭಾಳ ಜಾಗೃತರಾಗಿರಿ. ಕಬ್ಬಿಣದಿಂದ ದೂರವಾಗಿರುವಂಥ ವಿಚಾರವನ್ನು ನೀವು ಅದನ್ನು ಮಾಡಬೇಕು ಅಂತ ಇವತ್ತಿನ ದಿವಸ ನಿಮಗೆ ಹೇಳಬೇಕಾಗಿದೆ. ಹಾಗಾಗಿ ಇವತ್ತಿನ ದಿವಸ ಮೇಷರಾಶಿಗೆ ಬಹಳ ಅಹಿತಕರ ವಾತಾವರಣ. ಅಂದರೆ ಎಲ್ಲರೂ ಭಯಪಡೋದಲ್ಲ, ಮಾಡೋಂಥ ಒಂದು ನಾವು ಈಗ ಏನಾಗುತ್ತೆ ಅಂದರೆ ನೋಡಿ, ರಾಶಿ ಭವಿಷ್ಯಗಳನ್ನ ಹೇಳೋ ಪ್ರಯತ್ನವನ್ನು ಏನು ಮಾಡ್ತಾ ಇದ್ದೀವಲ್ಲ, ಯಾರಿಗೂ ಎದುರಿಸುವಂಥ ಪ್ರಯತ್ನವನ್ನು ಅಲ್ಲ ಇದು. ಇಲ್ಲಿ ಏನಾಗಿದೆ ಅಂತಂದರೆ ಯಾವ ವಿಚಾರವನ್ನು ನೀವು ಸ್ಪಷ್ಟಪಡಿಸ್ಬೇಕು ಅನ್ನೋ ವಿಚಾರವನ್ನು ನಾವು ಹೇಳ್ತೀವಿ ಅದಕ್ಕೆ. ಹಾಗಾಗಿ ಅದು ನಾವು ಹೇಳಿದ್ವಿ ಅನ್ನೋ ಮಟ್ಟಕ್ಕೆ ಅದು ಸಮಸ್ಯೆ ಆಗ್ಬಿಡುತ್ತೆ, ನಿಮಗೇನೋ ಆಗ್ಬಿಡುತ್ತೆ, ಅನಾಹುತಗಳಾಗ್ಬಿಡ್ತವೆ ಅಂತಲ್ಲ. ನಮ್ಮ ಪ್ರಯತ್ನ ಏನು ಅಂತಂದರೆ ದೊಡ್ಡದಾಗಿ ಬೆಟ್ಟವನ್ನು ಗುಟ್ಟವಾಗಿ ಪರಿವರ್ತನೆ ಮಾಡೋದು ನಮ್ಮ ಕೆಲಸ ಅಷ್ಟೇ. ನೀವು ಮಾಡೋಂಥ ಕೆಲಸ ಇದೆಯಲ್ಲ, ಸಮಸ್ಯೆಗಳಾಗ್ತಿದ್ದಾವಲ್ಲ, ಒಂದು ಏನೋ ಇಲ್ಲೊಂದು ಸಮಸ್ಯೆ ಆಗ್ತಾ ಇದೆ, ಅದನ್ನು ಸರಿಪಡಿಸ್ಕೊಳ್ಳಿ ಅಂತ ಹೇಳ್ತಾ ಇದೀವಲ್ಲ, ಇದು ದೊಡ್ಡ ಬೆಟ್ಟ ಆಗಿದೆ. ಬೆಟ್ಟವನ್ನು ಗುಟ್ಟವಾಗಿ ಪರಿವರ್ತನೆ ಮಾಡ್ಕೊಬೇಕು ಅಂತಂದರೆ ನಾವು ಹೆಜ್ಜೆ ಇಡ್ತೀವಲ್ಲ, ಪ್ರತಿಯೊಂದು ಹೆಜ್ಜೆನೂ ಸಮೇತವನ್ನು ನಾವು ಆಲೋಚನೆ ಮಾಡಿ ಮಂದಿ ಹೆಜ್ಜೆ ಇಡಬೇಕು ಅಂತ ಇವತ್ತಿನ ದಿವಸ ನಿಮ್ಮ ಮೇಷರಾಶಿಯಲ್ಲಿ ಹೇಳ್ತಾ ಇದೆ. ದಯವಿಟ್ಟು ಸಂಜೆ 4:30ರಿಂದ 6:30, 6:45 ತನಕ ಜಾಗೃತರಾಗಿ ಕಬ್ಬಿಣದಿಂದ ಬರೋಂಥ ವಸ್ತುಗಳಿಂದ ದೂರವಾಗಿರಿ. ಮತ್ತು ನೀವೇನು ವಾಹನಗಳನ್ನು ಚಲಾವಣೆ ಮಾಡ್ತಿಲ್ಲ, ಅದರಿಂದ ದಯವಿಟ್ಟು ದೂರವಾಗಿ ಇರುವಂಥದ್ದು ಭಾಳ ಉತ್ತಮ. ಇವತ್ತು ನೀವು ಉತ್ತಮವಾದ ಕೆಲಸಗಳಿಗೆ ಕೈ ಹಾಕಿದರೆ ಯಶಸ್ಸು ಭಾಳ ಕಡಿಮೆ ಅಂತ ಹೇಳ್ತಾ ಇವತ್ತು ಮೇಷೀಯ ರಾಶಿಯವರ ಇದು ಭವಿಷ್ಯ. ಇದು ವೃಷಭ ರಾಶಿ ಅಂತ ಹೇಳ್ತಾರೆ. ವೃಷಭ ಅಂದರೆ ಹಸು. ಅದು ಇವತ್ತಿನ ದಿವಸ ಬಹಳ ವಿಶೇಷವಾದಂಥ ದಿನ. ಮತ್ತು ಯಾರಿಗೆ ಒಳ್ಳೆಯದು ಅಂತಂದರೆ ಪೊಲೀಸ್ ಅಧಿಕಾರಿಗಳಿಗೆ ಮತ್ತು ಬಟ್ಟೆ ನೇಯ್ತಾರೆ ಅಲ್ವಾ, ಅವ್ರಿಗೆ ಬಹಳ ವಿಶೇಷವಾದಂಥ ದಿನ. ಮತ್ತು ದವಸ ಧಾನ್ಯಗಳನ್ನು ಯಾರು ಬೆಳೀತಾರೆ? ರೈತರು. ಇಂಥವ್ರಿಗೆ ಸಮೇತವಾಗಿ ಬಹಳ ಉತ್ತೇಜನ ಕೊಡುವಂಥ ದಿನ ಆಗಿರುತ್ತೆ ಇವತ್ತು. ಇವತ್ತಿನ ದಿವಸ ನೀವು ಯಾವ ಕೆಲಸಕ್ಕೂ ಕೈ ಹಾಕಿದ ಸಮೇತವಾಗಿ ನೀವು ಖಂಡಿತವಾಗಲೂ ಯಶಸ್ಸನ್ನು ಕಾಣ್ತೀರಿ. ನೀವು ಸೂರ್ಯ ಉದಯದ ನಂತರ ನೀವು ಆಚೆ ಹೊರಡುವಂಥದ್ದು, ಸೂರ್ಯ ಉದಯ ಆಗಿದ ನಂತರ ಆಚೆ ನೀವು ಯಾವ ಕೆಲಸಕ್ಕೆ ಹೋದ್ರೂ ಸಮೇತವಾಗಿ ನೀವು ಖಂಡಿತವಾಗಲೂ ನೀವು ಯಶಸ್ಸನ್ನು ಕಾಣ್ತೀರಿ. ಪ್ರಾಮಾಣಿಕತೆಯಿಂದ ನೀವು ಏನು ಕೆಲಸ ಮಾಡಿದ ಸಮೇತವಾಗಿ ಖಂಡಿತ ನೀವು ಅದರಿಂದ ಯಶಸ್ಸಾಗ್ತೀರಿ. ಅದು ಇವತ್ತಿನ ದಿವಸ ನಿಮಗೆ ಭಾಳ ಉತ್ತಮವಾಗಿದೆ. ಇವತ್ತಿನ ದಿವಸ ನೀವು ಯಾವ ಭಯಪಡಬೇಕಾದಂಥ ಅವಶ್ಯಕತೆ ಇಲ್ಲ. ಖಂಡಿತವಾಗಲೂ ಸಮೇತವಾಗಿ ನಿಮಗೆ ಇವತ್ತಿನ ಒಂದು ಹೆಜ್ಜೆ ಇದೆಯಲ್ಲ, ಭಾಳ ದೊಡ್ಡ ಹೆಜ್ಜೆ ಇದು. ನೀವು ಭೂಮಿಗೆ ಸಂಬಂಧಪಟ್ಟಂಥ ವ್ಯವಹಾರಗಳಾಗಿರ್ಬೋದು ಮತ್ತು ಉತ್ತಮವಾದಂಥ ಒಂದು ಬಿಸ್ನೆಸ್ಗಳು ಕೈ ಹಾಕೋದಾಗಿರ್ಬೋದು, ಇಂಥ ಯೋಚನೆಗಳನ್ನು ಮಾಡ್ತಿಲ್ಲ. ಖಂಡಿತವಾಗ್ಲೂ ಇವತ್ತು ಮಾಡಿ, ಇವತ್ತು ಅಡ್ವಾನ್ಸ್ ಮಾಡಿ, ಇಂಥದಕ್ಕೆಲ್ಲದಕ್ಕೂ ಸಮೇತವಾಗಿ ಭಾಳ ಉತ್ತಮವಾದಂಥ ದಿನ ಅಂತ ಹೇಳ್ತಾ ಇವತ್ತು ವೃಷಭ ರಾಶಿಯ ಭವಿಷ್ಯ ಭಾಳ ಅಂದವಾಗಿದೆ, ಭಾಳ ಚೆನ್ನಾಗಿದೆ. ಮಿಥುನ ರಾಶಿ, ಈ 12 ರಾಶಿಗಳಲ್ಲಿ ಮೂರನೇ ರಾಶಿ ಬಂದದ್ದು ಮಿಥುನ ರಾಶಿ. ಮಿಥುನ ರಾಶಿ ಸಮೇತವಾಗಿ ಇವತ್ತು ಬಹಳ ಉತ್ತೇಜನ ಕೊಡುವಂಥ ದಿನ, ಮನಸ್ಸಿಗೆ ಸುಖ ಶಾಂತಿಗಳನ್ನ ಕೊಡುವಂಥ ದಿನ, ನೆಮ್ಮದಿಯನ್ನು ಕೊಡುವಂಥ ದಿನ. ಅದರಲ್ಲೂ ಸಮೇತವಾಗಿ ಅನಿರೀಕ್ಷಿತವಾಗಿ ಯಾರಾದರೂ ನಮ್ಮ ಬಂಧುಗಳು, ಸ್ನೇಹಿತರು ಇವತ್ತು ನೀವು ಕಾಣಬಹುದು. ಇವತ್ತು ನೀವು ಅಂದ್ಕೊಂಡೇ ಇರೋದಿಲ್ಲ. ಇವತ್ತು ನಮ್ಮ ಯಾರೋ ಸ್ನೇಹಿತರೆ, ಅಪರೂಪವಾದಂಥ ಸ್ನೇಹಿತರು ಸಿಗ್ತಾರೆ, ಅಪರೂಪವಾದ ಬಂಧುಗಳು ನಮ್ಮ ಮನೆಗೇನು ಬರ್ತಾರೆ, ಆಗಮಿಸ್ತಾರೆ, ನಮಗೆ ಅವ್ರು ಸಿಗ್ತಾರೆ, ಅವ್ರನ್ನ ಮಾತಾಡ್ತೀವಿ ಅನ್ಕೊಂಡಿರಲ್ಲ ನೀವು. ಇವೆಲ್ಲ ಅನಿರೀಕ್ಷಿತವಾಗಿ ಬಂದ ದಿನ ಆಗಿರೋದ್ರಿಂದ ಬಹಳ ಉತ್ತಮವಾದಂಥ ದಿನ ಇವತ್ತು. ಖಂಡಿತವಾಗಲೂ ನೀವು ಎಂಥ ಕೆಲಸಗಳು ಮಾಡೋ ಸಮೇತವಾಗಿ ಯಶಸ್ಸಾಗುತ್ತೆ. ನೀವು ಚಂದ್ರಚೂಡೇಶ್ವರ ಅಂತ ಸ್ವಾಮಿ ಒಂದು ಭಗವಂತ ದೇವರು ಬರ್ತಾನೆ, ಚಂದ್ರಚೂಡೇಶ್ವರ ಅಂತ. ಆ ಭಗವಂತನನ್ನು ನೀವು ಪ್ರಾರ್ಥನೆ ಮಾಡ್ಕೊಳ್ಳಿ ಇವತ್ತಿನ ದಿವಸ. ಚಂದ್ರಚೂಡೇಶ್ವರನ ಸ್ವಾಮಿನ ನಿಮ್ಗೆ ಅಷ್ಟೋತ್ತರ ಆದರೂ ನೀವು ಹೇಳ್ಕೊಳ್ಬೋದು. ಅದನ್ನು ಒಂದು ಸಮಯ ಅಷ್ಟೋತ್ತರ ನಿಮ್ಗೆ ಸಿಗಲಿಲ್ಲ ಅನ್ನೋದಾದರೆ ಒಂದ್ಸಲ ಹೇಳ್ಕೊತಾ ಇರಿ, ಓಂ ಚಂದ್ರಚೂಡೇಶ್ವರ ಸ್ವಾಮಿಯೇ ನಮಃ ಅಂತ. ಅದನ್ನು ನೀವು ಬೆಳಗ್ಗೆಯಿಂದ ಸಂಜೆ ತನಕ ನಿಮ್ಗೆ ಯಾವಾಗ ಅನುಕೂಲ ಆಗುತ್ತೋ ಒಂದು 2 ಸಲ 3 ಸಲ ಹೇಳ್ಕೊಳ್ಳೋ ಪ್ರಯತ್ನವನ್ನು ಮಾಡಿ. ಖಂಡಿತವಾಗ್ಲೂ ನಿಮ್ಮ ಆರೋಗ್ಯಕ್ಕೂ ಒಳ್ಳೆಯದಿದೆ ಮತ್ತು ನಿಮಗೆ ಏನು ಬರಂತೋ ನಿಮಗೆ ಇವತ್ತು ಅನಿರೀಕ್ಷಿತವಾಗಿ ನಿಮಗೆಲ್ಲ ಪರಿಚಯ ಆಗ್ತಾರೆ, ಅನಿರೀಕ್ಷಿತವಾಗಿ ನಿಮ್ಮ ಮನೆಗೆ ಭೇಟಿ ನೀಡ್ತಾರೆ, ಅವರಿಂದ ನಿಮಗೆ ಒಳ್ಳೆಯದಾಗೋ ಸಾಧ್ಯತೆಗಳು ಸಮೇತವಾಗಿದೆ. ಹಾಗಾಗಿ ಮಿಥುನ ರಾಶಿಯ ಭವಿಷ್ಯ ಇವತ್ತು ಭಾಳ ಉತ್ತಮವಾಗಿದೆ. ಇದ್ರ ಬಗ್ಗೆ ಇವತ್ತಿನ ದಿವಸ ಯಾವ ಅನುಮಾನನ ಪಡೋಂಥದ್ದು ಇಲ್ಲ ಅಂತ ಹೇಳ್ತಾ ಕಟಕ ರಾಶಿ. ಕಟಕ ಅಂತ ನಾವು ತಿಳ್ಕೊಬೇಕಾದ ಏನು ಗೊತ್ತಾ? ಕಟಕ ಅಂದರೆ ಜಗಳ ಅಂತ. ಕಟಕಕ್ಕೆ ಒಂದು ಏನಂತ ಮೀನಿಂಗ್ ಅಂದರೆ ಏಡಿಕಾಯಿ ಅಂತ ಹೇಳ್ತೀವಿ. ಈ ಎರಡು ಕಡೆನೂ ಸಮೇತವ ಅದಕ್ಕೆ ಅಲ್ಲಿರುತ್ತೆ, ಅಲ್ಲಿರೋದಕ್ಕೆ ಕಚ್ಚುವಂಥ ಪ್ರಯತ್ನವನ್ನು ಮಾಡ್ತಾ ಇರ್ತಿದ್ದು. ಅಂದರೆ ಕಟಕ ಅಂತಂದರೆ ಜಗಳ, ಎಲ್ಲಿ ಏನಾಗುತ್ತೋ, ಎಲ್ಲಿ ಆಪತ್ತು ಬರುತ್ತೋ, ಎಲ್ಲಿ ಸಮಸ್ಯೆ ಆಗುತ್ತೋ ಅನ್ನೋದ್ರ ಬಗ್ಗೆ ಆ ರಾಶಿ ಬಗ್ಗೆ ಹೇಳ್ತಾ ಇರ್ತಾರೆ. ಹಾಗಂತ ಇವತ್ತಿನ ದಿವಸಕ್ಕೆ ಸಂಬಂಧಪಟ್ಟ ಹಾಗೆ ಖಂಡಿತವಾಗ್ಲೂ ಇದ್ರ ಬಗ್ಗೆ ಏನು ಅನುಮಾನ ಪಡೋಂಥದ್ದಿಲ್ಲ, ಆತಂಕ ಪಡೋಂಥದ್ದೇನಿಲ್ಲ. ಖಂಡಿತವಾಗಲೂ ಭಾಳ ಅತ್ಯುತ್ತಮವಾದ ದಿನ ಆಗಿದ್ರೂ ಸಮೇತವಾಗಿ ಎಲ್ಲಿ ತನಕ ಮಧ್ಯಾಹ್ನ 1:45 ತನಕ ಭಾಳ ಒಳ್ಳೆಯ ದಿನ ಆಗಿರುತ್ತೆ. ಮಧ್ಯಾಹ್ನ 1:45 ನಂತರ ಖಂಡಿತವಾಗಲೂ ಸ್ವಲ್ಪ ಮಟ್ಟಿಗೆ ನೀವು ಯಾವುದೇ ಕೆಲಸಗಳು ಮಾಡಬೇಕಾದ್ರೆ ಆತುರದ ನಿರ್ಧಾರ ನಿಮ್ಮದಾಗಿರುತ್ತೆ.
ಯಾವುದೇ ಕೆಲಸಗಳು ಮಾಡಬೇಕಾದ್ರೆ ನೀವು ಸಾಕಷ್ಟು ಆತರ ಪಟ್ಬಿಡ್ತೀರಿ. ಆತರ ಪಟ್ಟರೆ ಗೋತ್ರ ಕೆಟ್ಟೋಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನೀವೇನೇ ಕೆಲಸಗಳು ಮಾಡಬೇಕಾದ ಸಮಯದಲ್ಲಿ ಭಾಳ ಯೋಚನೆ ಮಾಡಿ ಮಾಡೋದ್ರಿಂದ ಭಾಳ ಉತ್ತಮವಾಗಿರುತ್ತೆ. ಮಧ್ಯಾಹ್ನ 1:45 ತನಕ ಸಮಯ ಚೆನ್ನಾಗಿರುತ್ತೆ. 1:45 ನಂತರ ನೀವು ಯಾವುದೇ ಹೆಜ್ಜೆನ ಇಡಬೇಕಾದ್ರೆ ಸ್ವಲ್ಪ ಆಲೋಚನೆಯನ್ನು ಮಾಡಿ ಯಾವುದೇ ನಿರ್ಧಾರಗಳನ್ನು ತಗೋಬೇಕಾದ್ರೆ ನೀವು 1:45 ಮಧ್ಯಾಹ್ನ 1:45 ಒಳಗಡೆ ಪ್ರಯತ್ನವನ್ನು ಮಾಡಿ, 1:45 ನಂತರ ಭಾಳ ಆಲೋಚನೆಯನ್ನು ಮಾಡಿ ಒಂದಲ್ಲ ನಾಲ್ಕು ಜನಗಳನ್ನು ಕೇಳಿ ಅವರ ಬೆಂಬಲವನ್ನು ತಗೊಂಡು ಅವರ ಒಂದು ಒಳ್ಳೆಯ ವಾಕ್ಯಗಳನ್ನು ಏನು ಹೇಳ್ತಾರೆ ಅದರ ಮೇಲೆ ನಿರ್ಧಾರವನ್ನು ಮಾಡಿ ನೀವು ಮುಂದೆ ಹೆಜ್ಜೆ ಇಡೋದು ಉತ್ತಮ ಅಂತ ಹೇಳುವಂಥದ್ದು ಇವತ್ತಿನ ನಿಮ್ಮ ರಾಶಿಯ ಭವಿಷ್ಯ. ಸಿಂಹರಾಶಿ ಅಂತ ಹೇಳುತ್ತೆ. ಸಿಂಹರಾಶಿಗಂತ ಇವತ್ತಿನ ದಿವಸ ಬಹಳ ಲಕ್ಕಿ ದಿನ ಅಂತ ಹೇಳ್ತಾರೆ. ಇವತ್ತಿನ ದಿವಸ ನೀವು ಎಲ್ಲಿ ಹೆಜ್ಜೆ ಇಟ್ಟರು ಸಮಯದಲ್ಲಿ ನಿಮ್ಗೆ ಒಳ್ಳೆಯದನ್ನೇ ಕಾಣ್ತಾ ಇರುತ್ತೆ, ಒಳ್ಳೆಯ ಸೂಚನೆಗಳೇ ಕಾಣ್ತಾ ಇರುತ್ತೆ, ಎಲ್ಲ ಒಳ್ಳೆಯದನ್ನೇ ನಾವು ಭಾವಿಸ್ಬೋದು. ಇವತ್ತು ಸಿಂಹರಾಶಿಗೆ ಬಹಳ ಅತ್ಯುತ್ತಮವಾದಂಥ ದಿನ. ಒಟ್ಟು ವಿಶೇಷವಾಗಿ ಏನಂದರೆ ನೀವು ಕೆಲವೊಂದು ಏನಿದೆಯಲ್ಲ, ನೀವು ಮಾಡಿರೋಂಥ ಕೆಲವೊಂದು ದಾನ ಧರ್ಮಗಳು ನಿಮ್ಮನ್ನು ಯಾವತ್ತೋ ಮಾಡೋದನ್ನು ಯಾವತ್ತೋ ಕಾಪಾಡ್ತಾರೆ ಅಂತ ಹೇಳ್ತಾ ಇದೆಯಲ್ಲ, ಖಂಡಿತವಾಗ್ಲೂ ಇಂಥ ದಿವಸ ನಿಮ್ಗೆ ಇವತ್ತು ಬಂದಿದೆ. ಇವತ್ತು ನೀವು ಯಾವತ್ತೋ ಮಾಡಿದಿಲ್ಲ, ದಾನ ಧರ್ಮಗಳು ಮಾಡಿದಿರಲ್ಲ, ಒಂದು ಒಳ್ಳೇದು ಮಾಡಿದಿರಲ್ಲ, ಖಂಡಿತವಾಗ್ಲೂ ಆ ಒಂದು ಫಲ ಇವತ್ತು ಯಾವುದೋ ಮುಖಾಂತರವಾಗಿ, ಯಾವ ಒಬ್ಬ ವ್ಯಕ್ತಿ ಮುಖಾಂತರವಾಗಿರ್ಬೋದು, ಖಂಡಿತವಾಗ್ಲೂ ನಿಮಗೆ ಒಳ್ಳೆ ಲಾಭಾಂಶಗಳನ್ನು ತಂದುಕೊಡುತ್ತೆ, ಒಳ್ಳೆಯದನ್ನೇ ತಂದುಕೊಡುತ್ತೆ. ಇವತ್ತು ನೀವು ಯಾವುದೂ ಆತಂಕ ಪಡುವಂಥದ್ದಿಲ್ಲ. ನೀವು ಎಂಥ ವಿಚಾರಗಳಿಗೆ ಸಮೇತವಾಗಿ ನೀವು ಕೈ ಹಾಕಿದ ಸಮೇತವಾಗಿ ಬಹಳ ಅತ್ಯದ್ಭುತವಾಗಿ ಯಶಸ್ಸನ್ನು ಆಗುತ್ತೆ. ಚಿನ್ನ ಅನಿರೀಕ್ಷಿತವಾಗಿ ಚಿನ್ನ ಬೆಳ್ಳಿಗಳನ್ನು ಖರೀದಿ ಮಾಡುವಂಥದ್ದು, ಅದು ಸಂಬಂಧಪಟ್ಟದ್ದು ನಿಮ್ಗೆ ಪರಿಚಯ ಆಗುವಂಥದ್ದಾಗಿರ್ಬೋದು. ಇದರಿಂದ ನಿಮ್ಗೆ ಖಂಡಿತವಾಗಲೂ ಯಶಸ್ಸು ಆದಂಥ ದಿನ ಇವತ್ತಾಗಿರುತ್ತೆ ಸ್ನೇಹಿತರೆ. ಕನ್ಯಾ ರಾಶಿ ಅಂತ ಹೇಳ್ತೀವಿ. ಈ ಕನ್ಯಾ ರಾಶಿ ಸಮೇತವಾಗಿ ಇವತ್ತು ಭಾಳ ಕ್ರಿಟಿಕಲ್ ಇದೆ. ಇದನ್ನು ಎಲ್ಲರೂ ಆಲೋಚನೆ ಮಾಡಬೇಕಾಗುತ್ತೆ. ಕನ್ಯಾ ರಾಶಿಯಲ್ಲಿ ಇವತ್ತು ವಕ್ರಸ್ಥಾನ ಜಾಸ್ತಿ ಇದೆ, ರಾಹು ವಕ್ರಸ್ಥಾನ ಜಾಸ್ತಿ ಇದೆ. ಏನಿದೆ ಅಂತಂದರೆ ನಾವು ಇವತ್ತಿನ ದಿವಸ ಏನೋ ಒಂದು ಕೆಲಸ ಆಗಿಬಿಟ್ಟಿದೆ, ಅಡ್ವಾನ್ಸ್ ಕೊಟ್ಟಿರ್ತೀವಿ, ಯಾವುದಕ್ಕೊಂದು ಅಡ್ವಾನ್ಸ್ ಕೊಟ್ಟಿರ್ತೀವಿ, ಆ ಕೆಲಸಕ್ಕೊಂದು ಒಂದು ರಿಜಿಸ್ಟ್ರೇಷನ್ ಆಗಬೇಕಾಗುತ್ತೆ, ಅಥವಾ ಯಾವುದೊಂದು ಸಹಿ ಮಾಡಬೇಕಾಗಿರುತ್ತೆ. ಯಾರೋ ನಿಮ್ಗೆ ಹಣ ಕೊಡ್ತೀವಿ ಅಂತ ಹೇಳಿರ್ತಾರೆ, ಆ ಹಣನ ನೀವು ಅವ್ರ ಹತ್ರ ಇಸ್ಕೋಬೇಕಾಗುತ್ತೆ. ಹೋಗೋಂಥ ಸಂದರ್ಭ ಎಲ್ಲ ಕನ್ಫರ್ಮ್ ಆಗಿರುತ್ತೆ. ಅಲ್ಲಿಗೆ ಹೋದ್ಮೇಲೆ ಕೆಲಸಗಳೆಲ್ಲ ಅನಿರೀಕ್ಷಿತವಾಗಿ ಎಲ್ಲ ಫೇಲ್ ಆಗಿಬಿಡ್ತವೆ. ಇವತ್ತು ನೀವೇನು ಅನ್ಕೊಂಡು ಹೋಗಿರ್ತೀರ, ಯಾವ ಕೆಲಸಗಳು ಸಮೇತವಾಗಿ ಯಶಸ್ವಿ ಆಗಲಿಕ್ಕೆ ಇವತ್ತು ಸಾಧ್ಯನೇ ಆಗೋದಿಲ್ಲ. ಹಾಗಾಗಿ ಇವತ್ತಿನ ದಿವಸ ನೀವು ಉತ್ತಮೋತ್ತಮವಾದ ಕೆಲಸಗಳನ್ನು ಯಾವುದೂ ನೀವು ಅದು ನಿರೀಕ್ಷೆ ಇಟ್ಕೊಳ್ಳೋದು ಬೇಡ. ನೀವು ಅದ್ರ ಏನೋ ಸಿಕ್ಕಾಪಟ್ಟೆ ಫಲ ಬರುತ್ತೆ, ಸಿಕ್ಕಾಪಟ್ಟೆ ಏನಾದರೂ ನಮ್ಗೆ ಹಣೆ ಬರಬಹುದು, ಅವರಿಂದ ಒಳ್ಳೇದಾಗ್ಬೋದು ಅನ್ನೋ ನಿರೀಕ್ಷೆ ಇದೆಯಲ್ಲ, ಖಂಡಿತವಾಗ್ಲೂ ಇದು ಭಾಳ ಈ ಮಾಹಿತಿ ಸತ್ಯಕ್ಕೆ ದೂರವಾದಂಥ ವಿಚಾರ. ನೀವು ಆಲೋಚನೆ ಮಾಡಿ ಇವತ್ತು ಮುನ್ನಡೆಯಿಂದ ಖಂಡಿತವಾಗಲೂ ಇವತ್ತು ನಿಮಗೆ ಲಾಭಾಂಶಗಳು ಕಡಿಮೆ ಅಂತ ಹೇಳುತ್ತೆ. ಸ್ವಲ್ಪ ನೋವುಗಳನ್ನು ನಾವು ಕಾಣಬೇಕಾಗುತ್ತೆ. ಆಮೇಲೆ ಆಕಸ್ಮಿಕವಾಗಿ ನಮ್ಗೆ ಏನಂತಂದರೆ ಈಗ ಇದು ಮನಸ್ಸಲ್ಲಿ ಸಾಕಷ್ಟು ಬೇಸರಗಳನ್ನು ಕಾಣಬೇಕಾಗುತ್ತೆ. ಯಾರೋ ನಮಗೆ ಬರ್ತಾರೆ, ಅವಮಾನ ಮಾಡ್ತಾರೆ, ನೀವು ಮಾಡದಿರೋ ಕೆಲಸಗಳಿಗೆಲ್ಲ ನೀವು ಅವಮಾನವನ್ನು ಅನುಭವಿಸ್ಬೇಕಾಗುತ್ತೆ. ಹಾಗಾಗಿ ಇವತ್ತಿನ ದಿವಸ ನೀವು ಒಂದು ಹೆಜ್ಜೆ ಇಡಬೇಕಾದ ಸಮೇತವಾಗಿ ಭಾಳ ಜಾಗೃತರಾಗಿ ಹೆಜ್ಜೆಯನ್ನು ಇಟ್ಟು ಮಾತು ಆಡಿದ್ರೆ ಹೋಯಿತು, ಮುತ್ತು ಒಡೆದ್ರೆ ಹೋಯಿತು ಅಂತ ಹೇಳ್ತಾರೆ. ಹಾಗಾಗಿ ನೀವು ಯಾರ ಹತ್ರ ಆದರೂ ಮಾತಾಡಬೇಕಾದ್ರೆ ಭಾಳ ಸೌಜನ್ಯದಿಂದ ಮಾತಾಡೋ ಪ್ರಯತ್ನವನ್ನು ಮಾಡಿ, ಯಾರ ಹತ್ರ ಜಗಳ ಮಾಡ್ಕೊಳ್ಳೋ ಪ್ರಯತ್ನವನ್ನು ಮಾಡಬೇಡಿ. ಯಾಕಂದರೆ ಕೋರ್ಟು ಕಚೇರಿ ಸ್ಟೇಷನ್ ತನಕ ಹತ್ತುವಂಥ ಸಂದರ್ಭಗಳು ಇವತ್ತಾಗಿರೋದ್ರಿಂದ ದಯವಿಟ್ಟು ತಾವುಗಳು ಇವತ್ತಿನ ದಿವಸ ಎಚ್ಚರವಾಗಿರಬೇಕು ಅಂತ ಇವತ್ತಿನ ನಿಮ್ಮ ರಾಶಿ ಭವಿಷ್ಯ ಹೇಳ್ತಾ ಇದೆ. ವೃಶ್ಚಿಕ ರಾಶಿ ಅಂತ ಹೇಳ್ತಾರೆ. ವೃಶ್ಚಿಕ ರಾಶಿ ಸಮೇತವಾಗಿ ಇವತ್ತು ಬಹಳ ಅತ್ಯದ್ಭುತವಾದಂಥ ದಿನ.
ಇದರಲ್ಲಿ ವೈದ್ಯರಿಗೆ ಬಹಳ ಯಶಸ್ವಿಯಾದಂಥ ದಿನ, ವೈದ್ಯರಿಗೆ ಯಶಸ್ವಿಯಾದಂಥ ದಿನ. ಆಮೇಲೆ ಕಾಯಿ ಕೊಬ್ಬರಿ ಅಂತ ಹೇಳ್ತಾರೆ, ಅಂದರೆ ತೆಂಗಿನಕಾಯಿಗೆ ಸಂಬಂಧಪಟ್ಟಂಥ ಎಳನೀರು, ತೆಂಗು ಬೆಳೆಯುವಂಥವ್ರಿಗೆ, ಕಬ್ಬು ಬೆಳೆಯುವಂಥವ್ರಿಗೆ ಇವರಿಗೆ ಶುಭ ಸೂಚನೆಗಳು ಸಿಗುವಂಥದ್ದಾಗಿರ್ಬೋದು. ದವಸ ಧಾನ್ಯಗಳು ಬೆಳೆಯುವಂಥವ್ರಿಗಾಗಿರ್ಬೋದು, ಖಂಡಿತವಾಗ್ಲೂ ಉತ್ತಮೋತ್ತಮವಾದಂಥ ದಿನ. ಆಮೇಲೆ ಪ್ರಾಣಿಗಳನ್ನು ಯಾರು ಬೆಳೆದಾರೆ, ಕುರಿ ಮೇಕೆಗಳೆಲ್ಲ ಬೆಳೀತಾರೆ, ಅವರಿಗೆ ಖಂಡಿತವಾಗ್ಲೂ ದೊಡ್ಡ ಲಾಭಾಂಶವನ್ನೇ ತಂದುಕೊಡುತ್ತೆ ಇವತ್ತಿನ ದಿವಸ. ಇವತ್ತಿನ ದಿವಸ ನೀವು ಇಂಥದ್ರ ವಿಚಾರಗಳ ಬಗ್ಗೆ ನೀವೇನು ಕೆಲಸ ಮಾಡ್ತಾಯಿದ್ರಲ್ಲ, ಈ ವಿಚಾರಗಳ ಬಗ್ಗೆ ನೀವು ಮುಂದೆ ಹೋಗೋದ್ರಿಂದ ಹೊಸ ವಿಚಾರಗಳನ್ನು ನೀವು ಮತ್ತಷ್ಟು ಪ್ರಯೋಜನ, ಮತ್ತಷ್ಟು ಉತ್ತೇಜನ ಮಾಡ್ಕೊಬೇಕಂತ ಹೋಗ್ತಿರಲ್ಲ, ಈ ಕಾರ್ಯ ಯಶಸ್ವಿ ಆಗುತ್ತೆ. ಖಂಡಿತವಾಗಿ ನೀವು ಅಂದ್ಕೊಂಡಿದ್ದ ಕಾರ್ಯಗಳು ಇವತ್ತು ಯಶಸ್ವಿ ಆಗುತ್ತೆ. ನೀವು ಇವತ್ತಿನ ದಿವಸ ನೀವು ಭಯಪಡಬೇಕಂತದ್ದು ಏನೂ ಇಲ್ಲ. ಆದಷ್ಟು ಸಮೇತವಾಗಿ ಇವತ್ತಿನ ದಿವಸ ನಿಮ್ಮ ಕೆಲಸಗಳು ಯಶಸ್ವಿ ಆಗಬೇಕಾದ್ರೆ ನಿಮ್ಮ ಮನೆ ದೇವರನ್ನು ನೀವು ಪ್ರಾರ್ಥನೆಯನ್ನು ಮಾಡಿ. ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮನೆ ದೇವರನ್ನು ಪ್ರಾರ್ಥನೆ ಮಾಡೋದ್ರಿಂದ ಖಂಡಿತವಾಗಲೂ ನಿಮ್ಮ ಕೆಲಸಗಳೆಲ್ಲ ಸಮೇತವಾಗಿ ಭಾಳ ಉತ್ತಮವಾಗಿ ಉತ್ತಮೋತ್ತಮವಾಗಿ ನಡೀತವೆ. ನಿಮ್ಮ ಮನಸ್ಸಿಗೂ ಸಮೇತವಾಗಿ ಶಾಂತಿಯನ್ನು ನೀಡ್ತವೆ ಅನ್ನೋದನ್ನು ನಿಮ್ಮ ಗಮನದಲ್ಲಿ ಇಟ್ಕೋಬೇಕಾಗುತ್ತೆ. ಧನಸ್ಸು ರಾಶಿ ಅಂತ ಹೇಳ್ತೀವಿ. ಧನಸ್ಸು ರಾಶಿಯಲ್ಲಿ ಇವತ್ತಿನ ದಿವಸ ಸಾಮಾನ್ಯವಾಗಿ ಹೇಳುವಾಗ ಎಲ್ಲ ರಾಶಿಗಳಿಗೂ ಸಮೇತವಾಗಿ ಬಹಳ ಯಶಸ್ವಿಯಾದಂಥ ದಿನ ಇವತ್ತು. ಇಂಥ ರಾಶಿಗೆ ಅಂತೇನಿಲ್ಲ, ಪ್ರತಿಯೊಂದು ರಾಶಿಗೂ ಸಮೇತವಾಗಿ ಬಹಳ ಯಶಸ್ವಿ ಆದಂಥ ದಿನ. ಆದ ಸಮೇತವಾಗಿ ಧನಸ್ಸು ರಾಶಿಗೆ ಕೆಲವೊಂದು ಕರ್ಮಗಳನ್ನು ನಮ್ಮ ಕಾಡ್ತವೆ ಅಂತ ಹೇಳುತ್ತೆ. ಕರ್ಮಗಳು ಅಂತಂದರೆ ನಾವು ಹಿಂದೆ ಮಾಡಿ ಕೆಲವೊಂದು ಏನೋ ತಪ್ಪುಗಳು ಮಾಡಿ ಗೊತ್ತಿದ್ದು ಗೊತ್ತಿಲ್ಲದೆ ಏನೇನೋ ತಪ್ಪುಗಳು ಮಾಡಿರ್ತೀವಿ. ಆ ತಪ್ಪುಗಳಿಂದ ಯಾವುದೋ ಒಂದು ವಿಚಾರದಲ್ಲಿ ಸಮೇತವಾಗಿ ನಾವು ಏನೇನೋ ಸಮಸ್ಯೆ ಅನುಭವಿಸ್ತಾನೆ ಇರ್ತೀವಿ. ಹಾಗಾಗಿ ಇವತ್ತಿನ ದಿವಸ ಕುಜನ ಒಂದು ಪ್ರಭಾವ ನಿಮಗೆ ಬೇಕಾಗುತ್ತೆ. ಕುಜ ಅಂದರೆ ಏನಂದ್ರೆ ಸುಬ್ರಹ್ಮಣ್ಯ ಸ್ವಾಮಿ ಅಂತ ಹೇಳ್ತೀವಿ. ನೀವು ಹೊರಗಡೆ ಹೋಗ್ತಾ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಪ್ರಾರ್ಥನೆ ಮಾಡಿ. ನೀವು ಇವತ್ತಿನ ದಿವಸ ಧನುಸು ರಾಶಿಯವರು ಇದ್ರಲ್ಲ, ಭೂಮಿಗೆ ಸಂಬಂಧಪಟ್ಟಂಥ ವ್ಯವಹಾರಗಳು ಜಾಸ್ತಿ ಮಾಡ್ತೀರಿ ಇವತ್ತು ನೀವು. ಸೈಟು ಅಡ್ವಾನ್ಸ್ ಕೊಡೋದಾಗಿರ್ಬೋದು, ಭೂಮಿ ಹೊಸ್ದಾಗಿ ನೋಡೋಕೆ ಹೋಗ್ತಾ ಇರ್ತಾರೆ ನೀವು, ಅಥವಾ ಸೈಟ್ ರಿಜಿಸ್ಟ್ರೇಷನ್ ಮಾಡೋದಾಗಿರ್ಬೋದು, ಅಥವಾ ನಿಮ್ಮ ಭೂಮಿ ಬೇರೆಯವ್ರು ಮಾರ್ತಿದ್ದೀರಾ ಅನ್ನೋದಾಗಿರ್ಬೋದು, ಅಥವಾ ನೀವು ಇನ್ನೊಬ್ರಿಗೆ ಯಾಗ ಮಧ್ಯವರ್ತಿಗಳ ಕೂತ್ಕೊಂಡು ಇನ್ನೊಬ್ರಿಗೆ ಯಾರಿಗೂ ಕೊಡಿಸ್ತಾ ಇರ್ತೀರಾ. ಇಂಥ ವಿಚಾರಗಳು ನಡೀತಾ ಇರ್ತವೆ. ಹಾಗಾಗಿ ನೀವು ಸ್ವಲ್ಪ ಮುಂಜಾಗ್ರತೆಯಿಂದ ಸ್ವಲ್ಪ ಯೋಚನೆ ಮಾಡಿ, ಆಲೋಚನೆ ಮಾಡಿ, ಒಂದಲ್ಲ 10 ಬಾರಿ ಆಲೋಚನೆ ಮಾಡಿ ನೀವು ಮುಂದೆ ಹೋಗೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಕೆಲಸ ಯಶಸ್ವಿ ಆಗುತ್ತೆ. ಆದರೂ ಸಮೇತವಾಗಿ ನಿಮ್ಮ ಮನೆ ದೇವರನ್ನು ಪ್ರಾರ್ಥನೆ ಮಾಡ್ಕೊಂಡು ಹೋಗಿ ಇವತ್ತಿನ ದಿವಸ ಯಶಸ್ವಿ ಆಗುತ್ತೆ. ಭಯಪಡದ ಇಂಥದ್ದು ಏನೂ ಇಲ್ಲ ಅಂತ ಹೇಳುತ್ತೆ. ಮಕರ ರಾಶಿ ಅಂತ ಕುಂಭಶಾಧಿಪತಿ ಶನಿ. ಶನಿ ನೋಡಿ, ಇವತ್ತು ಆ್ಯಕ್ಚುಲಿ ಶನೇಶ್ವರ ಜಯಂತಿ ಇದೆ. ಶನೇಶ್ವರ ಜಯಂತಿ ಇರೋದ್ರಿಂದ ಇವತ್ತಿನ ದಿವಸ ನಿಮ್ಮ ರಾಶಿಗೆ ಬಹಳ ಉತ್ತಮವಾದಂಥ ದಿನ, ಬಹಳ ಯಶಸ್ವಿಯಾದಂಥ ದಿನ. ಇವತ್ತು ಹೇಳಬೇಕಂದ್ರೆ ನೀವು ಏನು ಕೆಲಸ ಮಾಡಬೇಕಾದ ಸಮೇತವಾಗಿ ಖಂಡಿತವಾಗ್ಲೂ ಲಾಭದಾಯಕಗಳೇ ಜಾಸ್ತಿ ಇದೆ, ನಷ್ಟಗಳು ಕಡಿಮೆ ಇದ್ದಾವೆ ಅಂತ ಹೇಳ್ಬೋದು. ನಿಮಗೆ ಹೆಚ್ಚಿಗೆ ಲಾಭಗಳಿರ್ತವೆ, ನಷ್ಟಗಳು ಕಡಿಮೆ ಇರ್ತವೆ. ಆದರೂ ಸಮೇತವಾಗಿ ಏನೇ ಹೇಳುತ್ತೆ, ಶನಿ ವಕ್ರಸ್ಥಾನ ಇರೋದ್ರಿಂದ ನೀವು ಎಲ್ಲೋ ಒಂದು ಕಡೆ ಏನಾಗುತ್ತೆ, ನಿಮ್ಮ ಆಲೋಚನೆ ಕೆಟ್ಟ ಆಲೋಚನೆಗಳಾಗಿರ್ತವೆ. ನೀವು ಮಾಡೋದು ಕೆಟ್ಟ ಆಲೋಚನೆಗಳು ನಿಮ್ಮ ಜೀವನವನ್ನು ಸುಟ್ಟು ಬಿಡ್ತವೆ. ಹಾಗಾಗಿ ಈ ಒಂದು ವಿಚಾರ ಮಾಡಬೇಕು, ಯಾವುದೋ ಒಂದು ವಿಚಾರ ಮಾಡ್ತಿರಲ್ಲ, ವಿಚಾರನ ಇದು ಒಂದಲ್ಲ 10 ಬಾರಿ ಆಲೋಚನೆ ಮಾಡಿ ಒಳ್ಳೆಯ ಮಾರ್ಗದಲ್ಲಿ ನೀವು ಹೋಗೋದಾದ್ರೆ ಖಂಡಿತವಾಗಲೂ ಯಶಸ್ಸಾಗ್ತೀರಿ. ಆದರೆ ದಯವಿಟ್ಟು ಇವತ್ತಿನ ದಿವಸ ನೀವು ಯಾವುದೇ ಕಾರಣಕ್ಕೂ ಕಪ್ಪು ಬಟ್ಟೆಯನ್ನು ಧರಿಸುವಂಥದ್ದು ನಿಷಿದ್ಧ ಅಂತ ತಿಳ್ಕೊಳ್ಳಿ. ಕಪ್ಪು ಬಟ್ಟೆಯನ್ನು ದಯವಿಟ್ಟು ಹಾಕಬೇಡಿ. ಕಪ್ಪು ಬಟ್ಟೆಯಿಂದ ಸಾಕಷ್ಟು ಸಮಸ್ಯೆಗಳು ಆಗ್ತವೆ. ನೀವು ಆಗೋ ಕೆಲಸಗಳಿಗೂ ಸಮೇತ ಮಣ್ಣು ಹಾಕೋಬೇಕಾಗುತ್ತೆ. ಭಾಳ ಜಾಗೃತರಾಗಿ ಭಾಳ ಹುಷಾರಾಗಿರಿ ಅಂತ ಹೇಳ್ತಾ, ಕುಂಭರಾಶಿಗೂ ಸಮೇತವಾಗಿ ಕುಂಭಶಾಧಿಪತಿ ಶನಿ, ಕುಂಭಕ್ಕೂ ಸಮೇತವಾಗಿ ಶನಿ ಆಗಿರೋದ್ರಿಂದ ಸೇಮ್ ನಮ್ಮ ಏನು ಮೇಲೆ ಹೇಳಿದ್ದೀವಲ್ಲ ಮಕರ ರಾಶಿ ಅಂತ ಹೇಳಿದ್ದೀವಲ್ಲ, ಕುಂಭರಾಶಿಗೂ ಸಮೇತವಾಗಿ ಅದೇ ರೀತಿಯಾಗಿ ಎಫೆಕ್ಟ್ ಆಗಿದೆ. ಆದರೂ ಸಮೇತ ಕುಂಭರಾಶಿವರೆಗೆ ಎಲ್ಲೋ ಈಗ ಸಂಜೆ 4:30 ಅಂದರೆ ಗೋಧೂಳಿ ಮುಹೂರ್ತದ ನಂತರ ಭಾಳ ಯಶಸ್ಸಿನ ದಿನ ಕಾಣ್ತಾ ಇದೆ. ಒಳ್ಳೆ ಸೂಚನೆಗಳು ಬರೋದು ಕಾಣ್ತಾ ಇದೆ. ನಿಮಗೆ ಯಾರೋ ಹಿಂದೆ ಹಣ ಕೊಟ್ಬಿಟ್ಟು ನೀವು ಸಿಕ್ಕಾಕೊಂಡ್ಬಿಟ್ಟಿರ್ತೀರ, ಕೊಟ್ಟಿರಲ್ಲ ಅವರು. ಅಂಥವರ ಸಮೇತವಾಗಿ ಅನಿರೀಕ್ಷಿತವಾಗಿ ನಿಮಗೆ ಎಲ್ಲೋ ಕಾಣ್ತಾರೆ. ಆಕಸ್ಮಿಕವಾಗಿ ಒಳ್ಳೆ ಶುಭ ಸೂಚನೆಗಳು ಬರ್ಬೋದು ನಿಮಗೆ. ಆ ಹಣ ನಿಮ್ಗೆ ವಾಪಸ್ ಕೊಡ್ತಾ ಇದ್ದೀವೋ ಅಥವಾ ನಿಮ್ಮನ್ನು ಮಾತಾಡೋಂಥ ಪ್ರಯತ್ನವನ್ನು ಮಾಡೋಂಥ ಕೆಲಸವನ್ನು ಸಮೇತವಾಗಿ ಇದಾಗುತ್ತೆ ಇವತ್ತು. ಹಾಗಾಗಿ ಇದ್ರ ಬಗ್ಗೆ ಭಯಪಡೋಂಥದ್ದು ಏನಿಲ್ಲ, ಒಳ್ಳೆಯ ಸೂಚನೆ ಇದೆ. ಆದಷ್ಟು ಸಮೇತವಾಗಿ ನೀವು ಶಂ ಶನೇಶ್ವರಾಯ ನಮಃ ಅಂತ ಬೆಳಗ್ಗೆ ಗೋಧೂಳಿ ಮುಹೂರ್ತದಲ್ಲಿ ಇದನ್ನು ಇದು ಪ್ರಾರ್ಥನೆ ಮಾಡೋಂಥ ಅಭ್ಯಾಸ ಮಾಡ್ಕೊಳ್ಳಿ. ಶಂ ಶನೇಶ್ವರಾಯ ನಮಃ ಅಂತ ಗೋಧೂಳಿ ಮುಹೂರ್ತದಲ್ಲಿ ಅಂತಂದರೆ 4:30ರಿಂದ 6:30 ಒಳಗಡೆ ಗೋಧೂಳಿ ಮುಹೂರ್ತ ಅಂತ ಬರುತ್ತೆ. ಗೋಧೂಳಿ ಮುಹೂರ್ತ ಅಂದರೆ ಭಾಳ ಪ್ರಶಸ್ತವಾದಂಥ ದಿನ. ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಗೋಧೂಳಿ ಮುಹೂರ್ತ ಅಂದರೆ ಏನು ಅಂತ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಯಾಕೆ ಅಂತಂದರೆ ಗೋಧೂಳಿ ಮುಹೂರ್ತ ಏನು ಅಂತ ತಿಳ್ಕೊಳ್ಳಿ ಮೊದಲು ಎಲ್ಲರೂ ತಿಳ್ಕೊಬೇಕಾದ್ರೆ ಏನಂದರೆ, ಹಳ್ಳಿಗಳ ಕಡೆ ಹೋದಾಗ ನಾವು ಸಾಕಷ್ಟು ಪ್ರಾಣಿಗಳು, ಹಸು ಎಮ್ಮೆಗಳನ್ನು ಮೇಕೆಗಳನ್ನು ಏನು ಮಾಡ್ತಾರೆ, ಮೇಲಕ್ಕೆ ಬಿಟ್ಟಿರ್ತಾರೆ ಅವರು. ಮೇಲಕ್ಕೆ ಬಿಟ್ಟಿದ್ದಾಗ ಏನು ಮಾಡ್ತವೆ, ಹೊಟ್ಟೆ ತುಂಬ ಮೇವನ್ನು ತಿನ್ಕೊಂಡು ಮನೆಗೆ ವಾಪಸ್ ಬರ್ತಾ ಇರ್ತಾರೆ. ವಾಪಸ್ ಬರಬೇಕಾದ್ರೆ ಏನಾಗುತ್ತೆ, ಆ ಬರದ ಧೂಳಿತ್ತಲ್ಲ, ಕಾಲು ಧೂಳಲ್ಲಿ ಆ ಸ್ಮೆಲ್ ಇದೆಯಲ್ಲ, ಎಷ್ಟು ಹಿತಕರವಾಯಿತೆ ವಾತಾವರಣ ಮತ್ತು ಆರೋಗ್ಯಕ್ಕೂ ಸಮೇತವಾಗಿ ಎಷ್ಟು ಒಳ್ಳೆಯದಿದೆ ಗೊತ್ತಾ ಅದು ಗೋಧೂಳಿ ಮುಹೂರ್ತ ಅಂತ ಹೇಳ್ತಾರೆ ಅದನ್ನು. ಅದು ಆ ಧೂಳನ್ನು ನಾವು ಕುಡಿದ್ರೆ ಭಾಳ ಆರೋಗ್ಯಕ್ಕೆ ಒಳ್ಳೆದಂತೆ ಜ್ಞಾನಾರ್ಜನೆ ಹೆಚ್ಚುತ್ತಂಥದ್ದು. ಹಾಗಾಗಿ ಗೋಗಳು ಮನೆಗೆ ಬರೋಂಥ ಸಂದರ್ಭ, ಲಕ್ಷ್ಮೀ ಬರೋಂಥ ಇದು ಸಮಯ ಅದು. ಹಾಗಾಗಿ ಆ ಒಂದು ಸಂದರ್ಭದಲ್ಲಿ ನೀವು ಆ ದೇವಿಯನ್ನು ಪ್ರಾರ್ಥನೆ ಮಾಡಿ ಮತ್ತು ನೀವು ಏನು ಕೆಲಸಗಳು ಅಂದ್ಕೊಂಡು ಸಮೇತವಾಗಿ ಭಾಳ ಯಶಸ್ವಿ ಆಗುತ್ತೆ. ಖಂಡಿತವಾಗ್ಲೂ ನೀವು ಇದ್ರ ಬಗ್ಗೆ ಏನು ಭಯ ಪಡುವಂಥ ಅವಶ್ಯಕತೆ ಇಲ್ಲ. ಆದಷ್ಟು ನೀವು ಮನಸ್ಸಲ್ಲಿ ಹೇಳ್ಕೋತಾ ಇರಿ, ಶಂ ಶನೇಶ್ವರ ಅಂತ ಪ್ರಾರ್ಥನೆ ಮಾಡ್ಕೊಂಡ್ರೆ ನಿಮ್ಮ ಕೆಲಸಗಳು ಅಭಿವೃದ್ಧಿ ಆಗ್ತವೆ, ಯಶಸ್ಸಾಗ್ತವೆ. ಮತ್ತು ನಿಮ್ಗೆ ಏನು ಹಣೆ ಕೊಡಬೇಕು ಅಂತಂಥ ವಿಚಾರಗಳಿರ್ತಾವಲ್ಲ, ಯಾವತ್ತೋ ಯಾರೋ ನಮ್ಮನ್ನು ಮರೆತು ಹೋಗ್ಬಿಟ್ಟಿರ್ತಾರೆ, ನಮ್ಮನ್ನು ಬಿಟ್ಟೇ ಹೋಗ್ಬಿಟ್ಟಿರ್ತಾರೆ, ಅವ್ರ ಕಾಂಟ್ಯಾಕ್ಟ್ ಸಮೇತವಾಗಿ ನಿಮ್ಮ ಹತ್ರ ಇರೋದಿಲ್ಲ. ಅನಿರೀಕ್ಷಿತವಾಗಿ ಅವಾಗೆಲ್ಲ ನಿಮಗೆಲ್ಲ ನಿಮ್ಮ ಮನೆಗೆ ಬರೋಂಥದ್ದಾಗಿರ್ಬೋದು, ಫೋನ್ ಮಾಡೋಂಥದ್ದಾಗಿರ್ಬೋದು, ಅಥವಾ ಇನ್ನಿತರ ಜನಗಳಿಂದ ನೀವು ಅವರು ಇಂಥ ಕಡೆ ಇದ್ದಾರೆ ಅಂತ ಗೊತ್ತಾಗಂಥ ಒಳ್ಳೆಯ ಸೂಚನೆಗಳು ನಿಮ್ಗೆ ಸಿಗುವಂಥ ದಿನ ಸಮೇತವಾಗಿ ಇದಾಗಿರುತ್ತೆ. ಖಂಡಿತವಾಗಲೂ ಅದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಿ ನೀವು ಎಂಥ ಕೆಲಸ ಮಾಡಬೇಕಾದ ಸಮಯ ಶನಿ ಚೆನ್ನಾಗಿಲ್ಲ ಅನ್ನೋ ಕಾರಣ ಅಷ್ಟೇ ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತಾ ಇದ್ದೀನಿ, ಶಂ ಶನೈಶ್ವರಾಯ ಅಂತ ಪ್ರಾರ್ಥನೆ ಮಾಡಿ ಖಂಡಿತ ಯಶಸ್ಸಾಗುತ್ತೆ. ಮೀನಲಗ್ನ ಇವತ್ತಿನ ದಿನ ಮೃಗಶಿರ ನಕ್ಷತ್ರ, ದ್ವಿತೀಯ ತಿಥಿ, ಭಾಳ ಅತ್ಯುತ್ತಮವಾದಂಥ ದಿನ.
ಇಲ್ಲಿ ಸಾಕಷ್ಟು ಜನ ಯಾವ್ಯಾವುದೋ ಎಕ್ಸಾಮ್ಗಳು ಬರೆದಿರ್ತಾರೆ. ಕೆಲವೊಬ್ಬರು ಎಕ್ಸಾಮ್ಗಳು ಬರೆದು ರಿಸಲ್ಟ್ ಬಂದುಬಿಟ್ಟಿರ್ತವೆ. ಕೆಲವೊಬ್ಬರು ಇಂಥ ಸಂದರ್ಭದಲ್ಲಿ ಎಕ್ಸಾಮ್ಗಳು ಬರೀತಾ ಇರ್ತಾರೆ. ಇಂಥ ಸಂದರ್ಭಕ್ಕೆ ಇಂಥ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ನಿಮ್ಗೆ ಯಾವ ರಿಸಲ್ಟ್ ಬರಬೇಕಾಗುತ್ತೆ, ಒಳ್ಳೆ ಸೂಚನೆಗಳು ಖಂಡಿತ ನಿಮಗೆ ಸಿಗುತ್ತೆ. 100% ನಿಮಗೆ 90% ಮೇಲೆ ನಿಮಗೆ ರಿಸಲ್ಟ್ ಸಿಗುವಂಥ ಒಂದು ಪ್ರಯತ್ನವನ್ನು ಈ ಒಂದು ಮೀನರಾಶಿಯವರೆಗೆ. ತದನಂತರ ಮತ್ತೊಮ್ಮೆ ಯಾರಾದರೂ ಏನು ಎಕ್ಸಾಮ್ ಕಟ್ಟುವಂಥವ್ರು ಇರ್ತಾರೆ, ಅಂಥವರ ಸಮೇತವಾಗಿ ಇಂಥ ದಿವಸ ಎಕ್ಸಾಮ್ ಕಟ್ಟುವಂಥದ್ದರ ಸಮೇತವಾಗಿ ಭಾಳ ಉತ್ತಮವಾಗಿರುತ್ತೆ. ಮುಂದೆ ನಿಮ್ಮ ರಿಸಲ್ಟ್ ಸಮೇತವಾಗಿ ಯಶಸ್ಸಿನ ಆದಿ ಕಡೆಗೆ ನಿಮಗೆ ಸೇರುತ್ತೆ. ತದನಂತರ ಯಾವುದಕ್ಕೂ ಒಂದು ಗೌರ್ಮೆಂಟ್ ಕೆಲಸಕ್ಕೆ ಇದು ಅಪ್ಲಿಕೇಶನ್ ಹಾಕಿರ್ತೀರ, ನಿಮ್ಮದು ಯಾವುದೋ ಮತ್ತು ಇಂಟರ್ವ್ಯೂ ಇರುತ್ತೆ. ಇಂಥವೆಲ್ಲ ಹೋದ್ರ ಸಮೇತವಾಗಿ 100ಕ್ಕೆ 100% ಎಲ್ಲ ಯಶಸ್ವಿ ಆದಂಥ ದಿನ. ಭಯ ಪಡಬೇಕನ್ನೋದು ಏನಿಲ್ಲ. ಇವತ್ತು ನೀವು ಹೋಗಬೇಕಾದ್ರೆ ಹಳದಿ ವಸ್ತ್ರವನ್ನು ಹಾಕುವಂಥ ಪ್ರಯತ್ನವನ್ನು ಮಾಡಿ, ಖಂಡಿತವಾಗ್ಲೂ ಹಳದಿ ವಸ್ತ್ರವನ್ನು ಹಾಕ್ಕೊಂಡು ಪೂರ್ವಕ್ಕೆ ಮೊದಲು ನೀವು ಹೆಜ್ಜೆಯನ್ನು ಇಟ್ಕೊಂಡು ಹೋಗಿ, ತದನಂತರ ನಿಮ್ಮ ಕೆಲಸಗಳೆಲ್ಲ ಖಂಡಿತವಾಗಿ ಯಶಸ್ವಿಯಾಗಿ ಆಗ್ತವೆ ಅಂತ ಹೇಳುವಂಥದ್ದು ಇವತ್ತಿನ ನಿಮ್ಮ ರಾಶಿ ಬಲದ ಪ್ರವೇಶ. ಮತ್ತು ಯಾಕಂದರೆ ನಾವು ಇದು ಎಲ್ಲರೂ ತಿಳ್ಕೊಬೇಕಾದ್ರೆ ಅಂದರೆ ರಾಶಿ ಭವಿಷ್ಯನ ಎಲ್ಲರಿಗೂ ಒಂದೇ ಅಂತ ತಿಳ್ಕೊಳಕ್ಕೆ ಹೋಗಬಾರ್ದು. ಇಲ್ಲಿ ಗಮನಿಸ್ಬೇಕಾದ ವಿಚಾರವಾಗಿ ತಿಳ್ಕೊಬೇಕಾದ್ರೆ ಏನಂದರೆ ಜನ್ಮ ನಕ್ಷತ್ರ ಮತ್ತು ನಾಮ ನಕ್ಷತ್ರ ಅಂತ ಎರಡು ನಕ್ಷತ್ರಗಳು ಬರ್ತವೆ. ಇಲ್ಲಿ ಜನ್ಮ ನಕ್ಷತ್ರ ಅಂದರೆ ಏನು ಅಂದರೆ ನಾವು ಹುಟ್ಟಿದಾಗ ಬರೋಂಥದ್ದು ನಕ್ಷತ್ರ. ಹುಟ್ಟಿದ ನಕ್ಷತ್ರ ಅಂದರೆ ಏನು, ಡೇಟ್ ಆಫ್ ಬರ್ತ್ ಮತ್ತು ಟೈಮಿಂಗ್ಸ್ ಏನಿರುತ್ತಲ್ಲ, ಗಳಿಗೆ ಅಂತ ಹೇಳ್ತೀವಿ. ಆ ಗಳಿಗೆ ಮೇಲೆ ಬರೋಂಥದ್ದೇ ನಮ್ಮ ನಿಜವಾದಂಥ ಭವಿಷ್ಯ. ಈ ನಾಮನಕ್ಷತ್ರಗಳು ಬೇರೆ, ನಾಮನಕ್ಷತ್ರಗಳಿಗೂ ಜನ್ಮ ನಕ್ಷತ್ರಗಳಿಗೂ ಬಹಳ ಅಜಗಜಾಂತರ ವ್ಯತ್ಯಾಸ ಇರುತ್ತೆ. ನಾವು ಹೇಳೋ ರಾಶಿ ಭವಿಷ್ಯಗಳೆಲ್ಲ ಸಮೇತವಾಗಿ ಜನ್ಮ ನಕ್ಷತ್ರಗಳಿಗೆ ಆಧಾರವಾಗಿರುವಂಥದ್ದನ್ನು ಎಲ್ಲರೂ ಸಹ ಸ್ಪಷ್ಟನೆ ಮಾಡಿ ಹೇಳ್ತಾ ಇದ್ವಿ. ಜನ್ಮ ನಕ್ಷತ್ರಗಳಿಗೆ ಸ್ಪಷ್ಟವಾಗಿರುತ್ತೆ, ನಾಮ ನಕ್ಷತ್ರಗಳ ಸಮೇತವಾಗಿ ಅದು ಅರ್ಧ ಭವಿಷ್ಯ ಅಂತ ಹೇಳ್ತಾರೆ. ಯಾರು ನಿಮಗೆ ಡೇಟ್ ಆಫ್ ಬರ್ತೆ ಗೊತ್ತಿರಲ್ಲ, ನೀವು ಡೇಟ್ ಆಫ್ ಬರ್ತ್ ಸಮಯ ಗೊತ್ತಿರಲ್ಲ, ಹಾಗಾಗಿ ಇಂಥವೆಲ್ಲ ಏನು ಮಾಡ್ತಾರೆ, ಅರ್ಧ ಭವಿಷ್ಯ ಅಂತ ತಿಳ್ಕೊತಾರೆ. ಹಾಗಾಗಿ ಅದಕ್ಕೂ ಇರುವಂಥ ವ್ಯತ್ಯಾಸ ಸ್ನೇಹಿತರೆ. ಇವತ್ತಿನ ದಿವಸ 12 ರಾಶಿಗಳ ಭವಿಷ್ಯವನ್ನು ಇವತ್ತು ಕೊಟ್ಟಿದ್ದೀವಿ. ಮುಂದಿನ ನಾಳಿನ ಸಂಚಿಕೆಯಲ್ಲಿ ವಿಶೇಷವಾದಂಥ ವಿಷಯಗಳು ತಗೊಳ್ಳೋಣ, ವಿಶೇಷವಾದಂಥ ರಾಶಿ ಭವಿಷ್ಯ ಮತ್ತು ಒಂದು ದಿನಕ್ಕೆ ಯಾವುದಾದ್ರು ಒಂದು ವಿಷಯವನ್ನು ಪ್ರಸ್ತಾಪ ಮಾಡೋದದ್ದು, ಜನಗಳಿಗೆ ಅನುಕೂಲ ಆಗೋಂಥದ್ದು, ಸಾಮಾಜಿಕವಾಗಿ ಅನುಕೂಲ ಆಗೋಂಥದ್ದು, ಜನ ವೃದ್ಧಿ ಆಗಲಿಕ್ಕೆ ಏನೆಲ್ಲ ಮಾಡ್ಬೋದು ಅನ್ನೋ ವಿಚಾರಗಳ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ನಾವು ನೀವೆಲ್ಲ ಸಿಗೋಣ. ಇವತ್ತಿನ ದಿವಸ ನೀವು ಯಾರ್ಯಾರು ಇದರಲ್ಲಿ ಪಾಲ್ಗೊಂಡಿದ್ದೀರಿ ಎಲ್ಲರಿಗೂ ಸಮೇತವಾಗಿ ಭಗವಂತ ಆಯುಷ್ಯು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿಗಳನ್ನು ಕೊಟ್ಟು ಕಾಪಾಡಲಿ ಅಂತ ಇವತ್ತಿನ ದಿನ ಭವಿಷ್ಯ ಕಾರ್ಯಕ್ರಮಕ್ಕೆ ಮುಕ್ತಾಯ ಮಾಡೋಣ. ಎಲ್ಲರಿಗೂ ಶುಭವಾಗಲಿ.